ಇವತ್ತು ನಮ್ಮ ಗಜೇಂದ್ರಗಡದ ಪ್ರತಿಷ್ಠಿತ NKS TV ವಾಹಿನಿಯವರು ಅವರ 4ನೇ ವರ್ಷದ ವರ್ಷಾಚರಣೆಯನ್ನ ಮಾಡ್ತಕ್ಕಂಥ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯ ಸಿದ್ದನಕೊಳ್ಳದ ಪೀಠಾಧ್ಯಕ್ಷರು ಆದಂಥ ಪೂಜ್ಯ ಶಿವಕುಮಾರ ಸ್ವಾಮೀಜಿ ಅವರ ಪಾದಗಳಲ್ಲಿ ನಮಸ್ಕರಿಸಿ, ಪೂಜ್ಯ ಬಾಜಿನಾಳ ಪೂಜ್ಯರ ಪಾದಗಳಲ್ಲಿ ನಮಸ್ಕರಿಸಿ, ಈ ಭಾಗದ ಹಿಂದೂ ಮುಸ್ಲಿಮರ ಭಾವೈಕ್ಯದ ಪೂಜ್ಯರು ಪೂಜ್ಯ ಟಕೇತ್ ಬಾಬಾ ಅವರ ಪಾದಗಳಲ್ಲಿ ನಮಸ್ಕರಿಸಿ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಏನು ತಮ್ಮ ಅನೇಕ ಸಾಮಾಜಿಕ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಂಡು ವೈದ್ಯಕೀಯ ಸೇವೆಯನ್ನು ಮಾಡ್ತಕ್ಕಂಥವ್ರು, ಅದರ ಜೊತೆಗೆ ಇವತ್ತು ಈ ಪತ್ರಿಕಾ ರಂಗ ಮತ್ತು ಇಲೆಕ್ಟ್ರಾನಿಕ್ ಮೀಡಿಯಾ ಇದ್ರ ಬಗ್ಗೆನೂ ಕೂಡ ಹೆಚ್ಚು ಆಸಕ್ತಿಯನ್ನ ವಹಿಸಿ ಬಹಳ ಯಶಸ್ವಿಯಾಗಿ 4 ವರ್ಷವನ್ನ ಪೂರೈಸಿದಂತ ಸುಪ್ರಸಿದ್ಧ ವೈದ್ಯರಾದಂಥ ಡಾಕ್ಟರ್ ರಾಮಶಾಸ್ತ್ರಿ ಜಿ ಎಸ್ ಜೀರೆ ಅವರೇ, ಮತ್ತು ಅವರಿಗೆ ಈ ಟಿವಿ ವಾಹಿನಿ ಚೆನ್ನಾಗಿ ನಡಿಬೇಕಾದ್ರೆ ಅವ್ರಿಗೆ ಹೆಗಲು ಹೆಗಲು ಕೊಟ್ಟು ಬಹಳ ಸಣ್ಣ ವಯಸ್ಸಿನಲ್ಲಿ ಅತಿ ಜವಾಬ್ದಾರಿಯಿಂದ ಕೆಲಸ ಕಾರ್ಯವನ್ನು ಮಾಡ್ತಕ್ಕಂಥ ಯುವ ಸ್ನೇಹಿತರ ಅಂತ ಮಹೇಶ್ ಕೌಡ್ಕಿ ಅವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನಮ್ಮ ಹಿರಿಯ ಸ್ನೇಹಿತರ ಅಂತ VR Gudasagar ಅವರೇ, ಸಿದ್ದಣ್ಣ ಬಂಡಿ ಅವರೇ, ಇನ್ನೋರ್ವ ಸ್ನೇಹಿತರಾದಂಥ ಅಶೋಕ್ ಬಾಗ್ಮಾರ್ ಅವರೇ, ಸನ್ಮಾನ್ಯ ಬಳುಟ್ಗಿ ಅವರೇ, ಸನ್ಮಿತರಾದಂಥ ಪ್ರೊಫೆಸರ್ ಯಾಪರ್ಪಲ್ಲಿ ಅವರೇ, ಇವತ್ತು ಈ ಕಾರ್ಯಕ್ರಮದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಂತ ಸನ್ಮಾನ್ಯ ಗಡ್ಡಿ ಅವರೇ ಮತ್ತು ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿದಂತ ಸನ್ಮಾನ್ಯ ಕಟ್ಟಿಯವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ಇವತ್ತು ರಾಜ್ಯ ಮೌರ್ಯ ಪ್ರಶಸ್ತಿಗೆ ಪ್ರದಾನ ಆದಂತ ಏನು ವಿವಿಧ ಕ್ಷೇತ್ರದಲ್ಲಿ ತಮ್ಮ ಅಮೋಘ ಸೇವೆಯನ್ನು ಮಾಡಿದಂಥವ್ರನ್ನ ಇವತ್ತು ಬಹಳ ಗೌರವಪೂರ್ವಕವಾಗಿ ಅವರಿಗೆ ಸನ್ಮಾನವನ್ನ ಇಟ್ಕೊಂಡಾಗ ಅದಕ್ಕೆಲ್ಲ ಭಾಜನರಾದಂಥ ಎಲ್ಲ ನನ್ನ ಆತ್ಮೀಯ ಗೌರವಾನ್ವಿತ ಎಲ್ಲ ವ್ಯಕ್ತಿಗಳೇ, ಇವತ್ತು ಈ NKS ಟಿವಿಯ ಎಲ್ಲ ಭಾಗದಿಂದ ಆಗಮಿಸಿದಂತ ನಮ್ಮೆಲ್ಲ ಆತ್ಮೀಯ ವರದಿಗಾರರೇ, ಮಾಧ್ಯಮದ ಸ್ನೇಹಿತರೆ ಮತ್ತು ಈ ಸಂದರ್ಭದಲ್ಲಿ ನಮ್ಮೆಲ್ಲರಿಗೆ ಮನರಂಜನೆಯನ್ನ ತಮ್ಮ ಕಲೆಯ ಪ್ರತಿಭೆಯನ್ನ ತೋರಿಸಲಿಕ್ಕೆ ಆಗಮಿಸಿದಂತ ಎಲ್ಲ ನನ್ನ ಕಲಾ ಬಂಧುಗಳೇ, ಎಲ್ಲ ಆತ್ಮೀಯ ಬಂಧುಗಳೇ, ಇವತ್ತು ನಿಜವಾಗಿಯೂ ನಮ್ಮೆಲ್ಲರಿಗೆ, ಅದರಲ್ಲಿ ವಿಶೇಷವಾಗಿ ಗಜೇಂದ್ರಗಡ ನಗರದ ಜನರಿಗೆ ಒಂದು ಬಹಳ ಸುದಿನ ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ. ಇವತ್ತು ಈ NKS TV ಅವರು 4ನೇ ವರ್ಷದ ಈ ವರ್ಷಾಚರಣೆಯನ್ನ ಬರ್ರಿ ಸರ್.
ಈಗ ತಾನೇ ಆಗಮಿಸಿದಂತ ಸಿರಟ್ಟಿ ಭಾಗದ ಜನಪ್ರಿಯ ಶಾಸಕರು ಆದಂತ ಸನ್ಮಿತ್ರರಾದಂಥ ಸನ್ಮಾನ್ಯ ಡಾಕ್ಟರ್ ಚಂದ್ರು ಲಮಾಣಿ ಅವರನ್ನ ಕೂಡ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಸನ್ಮಾನ್ಯ ಕಟ್ಟಿಯವರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತಿನ ದಿನಮಾನಗಳಲ್ಲಿ ಮಾಧ್ಯಮದ ಪಾತ್ರ ಏನನ್ನೋ ಬಗ್ಗೆ ಮಾತನಾಡಿದ್ರು. ಸ್ವಲ್ಪ ಅವರು ಮಾತನಾಡುವಾಗ ಕೂಡ ಅವರ ಮಾತಿನಲ್ಲಿ ತೃಪ್ತಿ ಇರಲಿಲ್ಲ ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ. ಅವರು ಹಿಂದೆ ಕಂಡಂತ ಒಂದು ವ್ಯವಸ್ಥೆ ಇವತ್ತಿನ ದಿನಮಾನಗಳಲ್ಲಿ ಇರ್ತಕ್ಕಂಥ ವ್ಯವಸ್ಥೆಗೆ ಬಹಳಷ್ಟು ವ್ಯತ್ಯಾಸವನ್ನ ನಾವೆಲ್ಲ ಕಾಣ್ತಾ ಇದ್ದೇವೆ. ಒಂದು ಕಾಲ ಇತ್ತು, ಏನಾದರೂ ಒಂದು ವರದಿ ಮರುದಿನ ಪತ್ರಿಕೆಯಲ್ಲಿ ಆಗಲಿ ಟಿವಿಯಲ್ಲಿ ಆಗಲಿ ಅದನ್ನ ನೋಡುವಂಥದ್ದು ಮತ್ತು ಕೇಳುವಂಥದ್ದು ಮತ್ತು ಓದುವಂಥದ್ದು ಕೂಡ ಬಹಳಷ್ಟು ವಿರಳ ಇತ್ತು. ಆದರೆ ಇವತ್ತೇನಾಗಿದೆ, ನಮ್ಮ ಇಂದಿನ ಆಧುನಿಕ ವ್ಯವಸ್ಥೆಯಲ್ಲಿ ಎಲ್ಲವೂ ವೇಗವಾಗಿ ಇವತ್ತು ನಡೆದಂತಹ ವಿಚಾರಗಳನ್ನ ನಾವೆಲ್ಲ ಗಮನಿಸ್ತಾ ಇದ್ದೇವೆ. ಮತ್ತು ಇದ್ರಾಗ ವಿಶೇಷವಾಗಿ ಇವತ್ತು ನಾವೇನು ಕಾಣ್ತಾ ಇದ್ದೀವಿ ಅಂದ್ರೆ, ಯಾರು ಮೊದಲು ನಾವು ಈ ವರದಿಯನ್ನ ಈ ಟಿವಿಗೆ, ವಾಟ್ಸಪ್ನಲ್ಲಿ, ಸೋಷಿಯಲ್ ಮೀಡಿಯಾ ವಿಚಾರದಲ್ಲಿ ನಾವು ಯಾರು ಪ್ರಸಾರ ಮಾಡ್ತೀವಿ ಅನ್ನೋದು ಕೂಡ ಬಹಳ ದೊಡ್ಡ ಪೈಪೋಟಿ ಇದೆ. ಅಂತ ಒಂದು ವ್ಯವಸ್ಥೆಯಲ್ಲಿ ಇವತ್ತು ನಮ್ಮ NKS TV ಅವರು ಸನ್ಮಿತ್ರ ಮಹೇಶ ಬಹುಶಃ ಅಥವಾ ಈ ಟಿವಿಯನ್ನ ಪ್ರಾರಂಭ ಮಾಡಿದ ಮೇಲೆ ನನ್ನ ಜೊತೆನೂ ಬಹಳಷ್ಟು ಒಡನಾಟವನ್ನು ಇಟ್ಕೊಂಡಂತವ್ರು. ಆದ್ರೆ ಇವತ್ತು ನಮ್ಗೆ ಕರೆಯ ಶಕ್ತಿ ಯಾವಾಗ ಇವತ್ತು ಬಂತಿಲ್ಲ. ಯಾಕೆ ಇದ್ರ ಹಿಂದೆ ಯಾರು ಅದಾರ ಅಂದ್ರೆ ಇಷ್ಟು ವೇಗವಾಗಿ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲಿ ಈ NKStv ಪ್ರಚಲಿತ ಆಕೈತೆ ಅಂದ್ರೆ ಅದ್ರ ಹಿಂದೆ ಗಟ್ಟಿಯಾಗಿ ನಿಂತ ಡಾಕ್ಟರ್ ಜೀರಿ ಅವರನ್ನು ಮಾತು ಇವತ್ತು ನಾವು ಬಹಳ ಅಭಿಮಾನದಿಂದ ಇವತ್ತು ನಾವೆಲ್ಲ ಹೇಳಬೇಕಾಗುತ್ತೆ. ಹೇಗಿದೆ ನೋಡ್ರಿ ಗುರು ಶಿಷ್ಯರ ಸಂಬಂಧ. ಇದು ಪ್ರಾರಂಭ. 4 ವರ್ಷ ಅಂದ್ರೆ ಏನದು ಬಹಳ ದೊಡ್ಡ ಸಾಧನೆ ಇವತ್ತಾಗಿಲ್ಲ, ಇನ್ನ ಮಾಡಬೇಕಾಗಿದ್ದು ಬಹಳಷ್ಟಿದೆ. ಆದ್ರೆ ಇಂಥ ಸಂದರ್ಭದಲ್ಲಿ ಅವರ ವಿಶ್ವಾಸವನ್ನ ಅವರೆಲ್ಲ ಅವರ ಸಂಗಡಿಗರು, ಮಾಲಕರದ್ದು ದೊಡ್ಡ ಪ್ರಶ್ನೆ ಇರಂಗಿಲ್ಲ. ಇವತ್ತೇನು ಒಂದೊಂದು ತಾಲೂಕಿಗೆ, ಹೋಬಳಿಗೆ ಅಲ್ಲಿರ್ತಕ್ಕಂಥ ವರದಿಗಾರ ಪಾತ್ರ ಬಹಳ ದೊಡ್ಡದು. ಅವರ ನೈಜ ವಿಚಾರಗಳನ್ನ ಇಲ್ಲಿ ಬಿತ್ತರಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಮಾತ್ರ ಇದಕ್ಕೆ ಒಂದು ಹೆಚ್ಚು ಮೆರುಗು ಬರ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ನಾವೆಲ್ಲ ನೋಡ್ತಾ ಇದ್ದೀವಿ ಇವತ್ತಿನ ದಿವಸ. ಬಹುಶಃ ಟಿವಿ ಏನಿವು ದೊಡ್ಡ ದೊಡ್ಡ ಚಾನೆಲ್ಗಳೆಲ್ಲ ಅದಾವ, ಒಂದೊಂದು ಚಾನೆಲ್ಗಳು ಒಳ್ಳೆ ಕೆಲಸ ಮಾಡ್ತಾವ. ಒಂದೊಂದು ಚಾನೆಲ್ಗಳು ಏನಾಗಿದೆ ಇವತ್ತು ಕೆಲವರ ಕಪಿಮುಷ್ಟಿಯಲ್ಲಿ ಸಿಲುಕಿದಂತ ವಿಚಾರವನ್ನು ಕೂಡ ನಾವೆಲ್ಲ ನೋಡಿದ್ದೇವೆ. ಅಂತ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಜನ ಏನ್ ಬಯಸ್ತಾ ಇದ್ದಾರೆ, ಇವತ್ತು ನಿಜವಾಗಿ ಇವತ್ತು ಯೂಟ್ಯೂಬ್ನಲ್ಲಿ ಪ್ರಸಾರ ಆಗ್ತಕ್ಕಂಥ ಒಂದು ಸುದ್ದಿಗಳು ಇವತ್ತು ಅವ್ರ ನೈಜ ಇರ್ತಾವು, ಅದ್ರ ಬಗ್ಗೆ ನಾವು ಹೆಚ್ಚು ಅವಲಂಬನೆಯನ್ನು ಇಟ್ಕೊಂತ ಹೋಗ್ತಾ ಇದ್ದೇವೆ. ನಾವೇನು ಏನು ಬಹಳ ವರ್ಷದಿಂದ ಏನು ಸೇವೆ ಮಾಡ್ತಕ್ಕಂಥ ಈ ಅನೇಕ ಚಾನೆಲ್ಗಳು ಇವತ್ತು ಅವ್ರಿಗೆ ದೋಷಣೆ ಮಾಡೋದಿಲ್ಲ, ಆದ್ರೆ ಅವರ ಚಾನೆಲ್ಗಳಿಗೆ ಬರ್ತಕ್ಕಂಥ ಏನು ಹರಿದು ಬರ್ತಕ್ಕಂಥ ದಿನನಿತ್ಯದ ದೇಶ, ಅಂತಾರಾಷ್ಟ್ರೀಯ ಮತ್ತು ಗ್ರಾಮೀಣ ಪ್ರದೇಶದ ವಿಚಾರಗಳು ಅವಕ್ಕೆಲ್ಲ ಬರ್ಲಿಕ್ಕೆ ಕಡಿಮೆ ಆಗ್ಯಾವ. ಎಲ್ಲಿ ಒಂದು ಸಂದೇಶ ಯಾರಾದರೂ ಅವ್ರ ಪತ್ರಿಕಾ ಸ್ನೇಹಿತರು ಅವ್ರಿಗೆ ನೀಡಿದ್ರೆ ಅದನ್ನೇ ಇಡೀ ದಿವಸ ಅದನ್ನೇ ಹೇಳ್ತಿರ್ತಾರ ಅವ್ರು. ಅದಕ್ಕೆ ಆದ್ರೆ ಇವತ್ತು ಯೂಟ್ಯೂಬ್ನಲ್ಲಿ ಆ ವಿಚಾರ ಇರಂಗಿಲ್ಲ. ತಕ್ಷಣ ಅವತ್ತೇನು ಆಗ ನಡೆದಿರ್ತೈತಿ ಆ ವಿಚಾರವನ್ನ ಅಲ್ಲಿ ಬಿತ್ತರಿಸಿ ಮತ್ತೆ ಮುಂದೆ ಹೋಗ್ತಕ್ಕಂಥ, ಯಾಕಂದ್ರೆ ಇವ್ರ ನೆಟ್ವರ್ಕ್ ಬಹಳ ಚೆನ್ನಾಗೈತಿ. NKS TV ಅಂತಾರೆ ನೆಟ್ವರ್ಕ್ ಬಹಳ ಚೆನ್ನಾಗಿದೆ ಅನ್ನೋ ಮಾತು ಹೇಳಿದ್ರೆ ಅತಿಶಯೋಕ್ತಿ ಆಗೋದಿಲ್ಲ. ಅದಕ್ಕೆ ಇವೆಲ್ಲ ಹಂಗ ಈಗ ನಾವೇನು ಇವತ್ತು ಟಿವಿ, ಇವತ್ತು ನಿಮ್ ಯೂಟ್ಯೂಬ್ ಇರ್ಲಿ, ಟಿವಿ ಚಾನೆಲ್ನವರು ಇರ್ಲಿ, ನಾವು ಯಾವುದೇ ಪರಿಸ್ಥಿತಿ ಯಾರದೇ ಮೇಲೆ ಎಂತ ನಿಮ್ಮ ಸ್ನೇಹ ಇದ್ರು ಕೂಡ ಇನ್ನೊಬ್ಬರನ್ನ ಸುಮ್ಮನೆ ನಿಂದಿಸುವಂತ ಒಂದು ವ್ಯವಸ್ಥೆ ಆಗಬಾರ್ದು. ಅವರ ನಡೆ ನುಡಿ ಯಾವ ರೀತಿಯಾಗಿ ಅವರು ಇಲ್ಲಿವರೆಗೆ ತಮ್ಮ ಜೀವನವನ್ನು ಕಳೆದಿದ್ದಾರೆ, ಅವ್ರಿಗೆ ಸಿಕ್ಕಂತ ಅವಕಾಶದಲ್ಲಿ ಏನೇನು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಿದೆ, ಇವನು ಕೂಡ ಗಮನದಲ್ಲಿ ಇಟ್ಕೋಬೇಕು. ಯಾಕಂದ್ರೆ ಮೊನ್ನೆ ನಂದು ನಡೀತಿದ್ರಾಗ, ಮೊನ್ನೆ ನಾವು ನಮ್ಮ ದಿಂಗಾಲೇಶ್ವರ ಪೂಜ್ಯರು ನಮ್ಮ ಶಿರಟ್ಟಿಯ ಪೂಜ್ಯರ ಒಂದು ಆನೆ ಮೇಲೆ ಅಂಬಾರಿ ಮೇಲೆ ಅವ್ರನ್ನ ಕುಂದಿರಿಸಿ ತುಲಾಭಾರ ಮಾಡ್ತಕ್ಕಂಥ ಆನೆ ಮತ್ತು ಅಂಬಾರಿ ತುಲಾಭಾರ ಮಾಡ್ಲಿಕ್ಕೆ ನನ್ನನ್ನು ಆಹ್ವಾನಿಸಿದ್ರು. ಇನ್ನ ಮೆರವಣಿಗೆ ನಡೆದೈತಿ. ಹೋಗಿ ನಾನು ಮತ್ತು ನಮ್ಮ ಸ್ನೇಹಿತರು ಟಿ ಈಶ್ವರ್ ಅವರು ನಮ್ಮ ಸರ್ಕಿಟ್ ಹೌಸ್ನಲ್ಲಿ ಹೋಗಿ ಕುಂತಿದ್ವಿ. ಹೋಗಿ ಕುಂದ್ರತ್ಲೆ ಏನಾಯ್ತು, ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂಥ ಜಗದೀಶ್ ಶೆಟ್ಟರ್ ಅವರು ಬಂದ್ರಲ್ಲಿ. ಅವರು ಹೊರಗೆ ಯಾರೋ ಹೇಳಿದ್ರಂತ ಜಿ.ಎಸ್. ಪಾಟೀಲ್ ಅದಾರೆ, ಯಾಕಂದ್ರೆ ಮೊನ್ನೆರು ನಮ್ಮ ಜೋಡಿ ಇದ್ದವರು ಪಾಪ ನಮ್ಮ ಜಿಲ್ಲಾಧ್ಯಕ್ಷರು ಬಂದಾರಂತ ಬಂದಿರ್ಬೋದು ಅವ್ರು. ಅದಕ್ಕೊಂದು ಏನು ಹೇಳಿದ್ರು, ಏ ಜಗದೀಶ್ ಶೆಟ್ಟರ್ ಜೋಡಿ ಜಿ.ಎಸ್. ಪಾಟೀಲ್ ಮಾತುಕತೆ ನಡೆದು ಅಂತೇಳಿ ಅದನ್ನೇ ಇಡೀ ದಿವಸ ಇನ್ನೇ ಪಡ್ಕೊಂತ ಹೋದ್ರು ನಡಿ ಅಂತ. ಇವು ಅವರು ತಿಳ್ಕೊಳ್ಬೇಕು ಟಿವಿ ಅವರು, ಜಿ.ಎಸ್. ಪಾಟೀಲ್ ಮಂತನ ಎಷ್ಟು ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡಿದೆ, ಎಷ್ಟು ನಿಷ್ಠೆಯಿಂದ ಇವತ್ತು ಆ ಪಕ್ಷದಲ್ಲಿ ಅವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ಮಾತನ್ನ ತಿಳ್ಕೊಂಡು ಅಂತ ಬಿತ್ತರಿಸಿದ್ರೆ ಅಡ್ಡಿಲ್ಲ. ನನ್ನ ವಯಸ್ಸು ಎಷ್ಟೀಗ?
ಯಾವಾಗ ಇಷ್ಟು ವರ್ಷದಿಂದ ಅಂತ ಒಂದು ನಮ್ಮ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ಮತ್ತು ಕಾರ್ಯಕ್ರಮದ ವಿಚಾರವಾಗಿ ಈ ದೇಶದಲ್ಲಿ ಕಾರ್ಯ ಮಾಡ್ತಕ್ಕಂಥ ಏಕೈಕ ಪಕ್ಷ ಯಾವುದಂದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತೇಳಿ ನಾನು ಎಲ್ಲಾದ್ರೂ ಎದೆ ಇಟ್ಕೊಂಡು ಹೇಳ್ತೀನಿ. ಅಂತ ಪಕ್ಷದ ಜೊತೆ ನಾವು ಕಳೆದ 40-45 ವರ್ಷ ಸೇವೆ ಮಾಡಿದಾಗ ನಾವು ಯಾವ್ದಾದ್ರು ಆಶಯಕ್ಕೆ ಎಲ್ಲರೂ ಹೋಗ್ಲಿಕ್ಕೆ ಸಾಧ್ಯ ಐತೆ? ಅದನ್ನಾದ್ರೂ ತಿಳ್ಕೊಬೇಕಲ್ಲ. ಅದಕ್ಕೆ ಅವನ್ನೆಲ್ಲ ಇವೆಲ್ಲ ನಮ್ಗೆ ಅವ್ರೇನೋ ಮಾನಸಿಕವಾಗಿ ನಮ್ಮನ್ನ ಇದನ್ ಮಾಡ್ಲಿಕ್ಕೆ ಮಾಡ್ತಿರ್ಬೋದು. ನಮ್ ಗುಡ್ಸಾರ್ ವಕೀಲರು ಹೇಳಿದ್ರು, ಏ ನೀವು ಒಂದು ಹೇಳಿಕೆ ಕೊಡ್ರಿ ಅಂತೇಳಿ. ಯಾಕೆ ಹೇಳಿಕೆ ಕೊಡ್ಲಿ ಅಂದೆ ನಾನು. ನನಗೆ ಆತ್ಮ ಧೈರ್ಯ ಐತಿ, ಸ್ಥೈರ್ಯ ಐತಿ, ಯಾವ ಹೇಳಿಕೆಗೂ ಈ ಜೆ.ಎಸ್. ಪಾಟೀಲ್ ಬಗ್ಗುದಿಲ್ಲ ಅಂತ ಹೇಳಿದ. ಅದಕ್ಕೆ ಇವತ್ತು ಇವೆಲ್ಲ ವಿಚಾರಗಳು ಹೇಳಿದ್ರು ನಮ್ಮ ಕಟ್ಟಿಯವರು. ಎಲ್ಲಿ ತನ ಹೋಗ್ತಾವಂದ್ರೆ ಆತ್ಮಾಹುತಿ ಮಾಡ್ಕೊಳ್ಳುವಂತ ಒಂದು ವ್ಯವಸ್ಥೆಗೆ ಟಿವಿಯವ್ರು ತರ್ತಾರ ಅನ್ನೋ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿದ್ರು. ನಿಜ ಅದು. ಅದಕ್ಕೆ ಯಾಕಂದ್ರೆ ಇವತ್ತು ಈ ಭಾರತ ದೇಶ ಬಹಳಷ್ಟು ಬೆಳೆದ್ಬಿಟ್ಟೈತಿ. ನಾವೆಲ್ಲಿ ಇನ್ನ ಹಿಂದೆ 25-30 ವರ್ಷ ಹಿಂದಿರ್ತಕ್ಕಂಥ ಪರಿಸ್ಥಿತಿ ಇರಲಿಲ್ಲ ನಮಗೆಲ್ಲ. ಹಿಂದೆ ಏನೇ ಈ ದೇಶದ ಏನೇ ಮೂಲೆ ಮೂಲೆಗಳಲ್ಲಿ ನಡೆದ್ರು ಕೂಡ ಯಾರಿಗೂ ಗುರ್ತಾಕಿದ್ದಿಲ್ಲ. ಆದ್ರೆ ಇವತ್ತು ಇಲೆಕ್ಟ್ರಾನಿಕ್ ಮೀಡಿಯಾ ಇವತ್ತಿನ ಪರಿಸ್ಥಿತಿಯಲ್ಲಿ ಇವತ್ತು ಸಹಜವಾಗಿ ಎಲ್ಲೆಲ್ಲಿ ಏನೇನು ನಡೆದಿರ್ತೈತಿ ಹೇಳಿದ್ವಿ. ಅಲ್ಲಿಗ NKS network ಈಗ ಇಡೀ ರಾಜ್ಯದ ತುಂಬ ಐತಿ. ಮತ್ತೆ ಹಿಂಗ ಬಹಳಷ್ಟು ಯೂಟ್ಯೂಬ್ ಚಾನೆಲ್ಗಳ ನೆಟ್ವರ್ಕ್ ಇದ್ದಾಗ ಎಲ್ಲರೂ ಒಂದು ಘಟನೆ ನಡೆದು ಇವತ್ತು ಸಿಗೋದು ಸಹಜ. ಅದನ್ನೇ ಇಡೀ ದಿವಸ ಅದನ್ನ ಹಾಕುದ ಇವೆಲ್ಲ ಮತ್ತೆ ನಮ್ಮ ನೈತಿಕತೆಯನ್ನ ಕಡಿಮೆ ಮಾಡ್ತಕ್ಕಂಥ ವ್ಯವಸ್ಥೆ. ಒಮ್ಮೆ ಹೇಳ್ಬೋದು ಸುದ್ದಿ ಹಿಂಗಾಗೈತಿ, ಇದಾಗಬಾರ್ದಾಗಿತ್ತು ಅಂತ ಹೇಳ್ಬಾರ್ದು. ಅದನ್ನ ಒಳ್ಳ ಬಳ್ಳ ಇಡೀ ದಿವಸ ಅದನ್ನ ಒಂದ ಹಾಕಿದ್ರೆ ಉಳಿದಂತ ಜನರು, ಯುವಕರು ಅದರ ಒಂದು ವ್ಯವಸ್ಥೆಗೆ ಇರ್ತಕ್ಕಂಥ ಮನಸ್ಥಿತಿ ಏನೇ ಆಗ್ಬೋದು ಅನ್ನೋ ಬಗ್ಗೆ ಕೂಡ ನಾವೆಲ್ಲ ಆಲೋಚನೆ ಮಾಡ್ಬೇಕಾಗುತ್ತೆ. ಅದಕ್ಕಿಲ್ಲೇ ಇವತ್ತು ಅಂತ ವಿಚಾರವನ್ನ ನಾವು ಇಂಥ ಸಂದರ್ಭದಲ್ಲಿ ಹೇಳಲೇಬೇಕಾಗುತ್ತೆ, ನಮ್ಮಲ್ಲಿರ್ತಕ್ಕಂಥ ವಿಚಾರವನ್ನು. ಅದಕ್ಕೆ ಇವತ್ತೇನು ನಮ್ಮ NKSTV ಅವರು ನಮ್ಮ ಮಹೇಶ್ಗೆ ಇದಕ್ಕೂ ಬಹಳ ದೊಡ್ಡ ಕಾರ್ಯಕ್ರಮ, ಇದಕ್ಕೆ ಬಹಳಷ್ಟು ದೊಡ್ಡ ಕಾರ್ಯಕ್ರಮ ಅಂದ್ರು. ಆದ್ರೆ ಅದೊಂದು ಒಂದು ಕನಸೈತಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಬರಲಿ, ಎಲ್ಲ ಸಚಿವರು ಇಲ್ಲಿ ಬರಬೇಕು, ಈ ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಾಗಿ ಮಾಡಬೇಕು ಅನ್ನೋ ಒಂದು ವಿಚಾರ ಕೂಡ ಇತ್ತು.
ಬಹಳಷ್ಟು ಪ್ರಯತ್ನ ಮಾಡಿದ್ರು. ನಾನು ಹೇಳಿದೆ, ತಮ್ಮ ನೀವು ತಿಳ್ಕೊಂಡಂಗ ಆ ವ್ಯವಸ್ಥೆ ಇಲ್ಲ, ಈಗ ರಾಜಕಾರಣದಲ್ಲೂ ಇಲ್ಲ ಆ ವ್ಯವಸ್ಥೆ. ನಾವು ಏನ್ ರಾಜಕಾರಣ ಇದಲ್ಲ, ನಮಗೂ ಸ್ವಲ್ಪ ಸ್ವಾರ್ಥದ ಜೊತೆನೂ ನಾವು ನಡೆಯೋರ. ನಾವು ಎಲ್ಲಿ ಏನ್ ಲಾಭ ಆಗೈತೆ ಅವಾಗ ಎಂತ ಕೆಲ್ಸ ಇದ್ರು ಬಿಟ್ಟು ಬರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಇರ್ತೀವಿ ನಾವು. ಅದಕ್ಕೆ ನಾ ಹೇಳಿದೆ ಅಂತ ಅಷ್ಟು ದೊಡ್ಡ ಇದಕ್ಕೆ ಹೋಗ್ಬೇಡಪ್ಪ, ಎಲ್ಲರೂ ಬರ್ತಾರ್ರಿ, ಎಲ್ಲರೂ ಪಾಪ ಅಡ್ಡಾಡಿ ಅಡ್ಡಾಡಿ ಎಲ್ಲ ಕಡೆ. ಇವತ್ತು ನಮ್ ಚಂದ್ರು ಲಮಾಣಿ ಅವ್ರು ಬಂದ್ರಲ್ಲ, ನಮ್ ಖುಷಿ ಆತು ಈಗ. ಯಾಕಂದ್ರೆ ನಮ್ಮ ಬೈಕೆ ಒಂದಿರ್ತೈತಿ, ಇವ್ರು ಬರ್ಬೇಕು. ಯಾಕಂದ್ರೆ ಅಲ್ಲಿ ಸೇವೆ ಮಾಡಿರ್ತಾರೆ ಇವ್ರು, ಇವರೆಲ್ಲ ಸಹಪಾಠಿಗಳು, ಅವ್ರ ಜೊತೆ ದಿನನಿತ್ಯ ಅವ್ರ ಜೋಡಿ ಕಾರ್ಯವನ್ನು ಮಾಡಿದಂಥವ್ರು. ಪ್ರಸಂಗ ಬಂದಾಗ ಅವರವರ ಕಾರ್ಯಗಳನ್ನ ಬಿತ್ತರಣೆ ಮಾಡಿದಂಥವ್ರು. ಅದಕ್ಕೆ ಅವ್ರು ಬರ್ಬೋದು, ನಮ್ಮ ಕಾರ್ಯಕ್ರಮ ಹೆಚ್ಚು ಮೆರುಗು ತರ್ಬೋದು ಅನ್ನೋ ಒಂದು ಆಸೆ ಇತ್ತು. ಆದ್ರೂ ಕೂಡ ನೀವೇನು ಅದಕ್ಕೆ ಏನೂ ತಪ್ಪು ತಿಳ್ಕೋಬೇಡ. ಇವತ್ತು ನೀವೇನ್ ಮಾಡ್ತಕ್ಕಂಥ ಕಾರ್ಯ ಏನ್ ಡಾಕ್ಟರ್ ಜೀರೆ ಅವರ ಮಾರ್ಗದರ್ಶನದಲ್ಲಿ ಇವತ್ತೆಲ್ಲ ನೀವು ಕಾರ್ಯ ಮಾಡ್ತಾ ಇದ್ದೀರಿ. ನೀವು ಬಹಳ ಒಳ್ಳೆ ವ್ಯವಸ್ಥೆಯಲ್ಲಿ ಆ ಕಾರ್ಯವನ್ನ ನೀವು ಮಾಡ್ತಾ ಇದ್ದೀರಿ. ನಮ್ಗೆ ಯಾರು ಬರ್ಲಿಲ್ಲ ಅಂದ್ರೂ ಅಡ್ಡಿ ಇಲ್ಲ. ಇವತ್ತು ವೇದಿಕೆ ಮೇಲೆ ಏನ್ ಪೂಜ್ಯರು ಬಂದಾರಲ್ಲ, ಇದೇ ಸಾಕು ನಮ್ಗೆ. ಅವ್ರದ ಆಶೀರ್ವಾದದಿಂದ ನಾವೆಲ್ಲ ಈ ಕಾರ್ಯವನ್ನು ಮಾಡ್ಲಿಕ್ಕೆ ಬರ್ತಾ ಇದ್ದೇವೆ. ಇವತ್ತು ನಮ್ಮ ಡಾಕ್ಟರ್ ಶಿವಕುಮಾರ್ ಪೂಜ್ಯರು ಇಲ್ಲೇ ನಮ್ಮ ಸಿದ್ದನಕೊಳ್ಳ ಅವರ ನಮ್ಮ ಸಿದ್ದಯ್ಯದವರು ಏನಲ್ಲಿ ಸಿದ್ದನಕೊಳ್ಳದ ಮೊದಲ ಪೀಠಾಧ್ಯಕ್ಷ, ಹೆಚ್ಚು ಕಡಿಮೆ ಮೌನ ತಪಸ್ಸಿಗಳು ಅವರು, ಸರಳ ಜೀವಿಗಳು. ಅವರ ಆತ್ಮ ಒಂದು ವ್ಯವಸ್ಥೆಯಲ್ಲಿ ಬಹಳಷ್ಟು ಪ್ರಚಲಿತೆಯನ್ನ ಸಿದ್ದನಕೊಳ್ಳ ಪಡೆದಿತ್ತು. ಆದ್ರೆ ಅವ್ರಿಗೆ ಇವತ್ತು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಅವ್ರಿಗೂ ಗುರ್ತೈತಿ, ನಾ ನಮ್ಮ ಅಜ್ಜನ ಕತೆನ ಹೋದ್ರೆ ಇದು ಏನು ನಡೆಯಂಗಿಲ್ಲ ಅಂತೇಳಿ. ಅದಕ್ಕೆ ಅವ್ರು ಏನ್ ಮಾಡ್ತಾರೆ, ಅವರು ಈಗ ಹೆಂಗ ನೀವು ಇಲ್ಲಿ ಮಾಡಿರಲ್ಲ, ಇದಕ್ಕಿಂತ ಅದ್ಭುತ ಕಾರ್ಯಕ್ರಮ ಮಾಡ್ತಾರ ಅವ್ರು. ಬಹಳ ವಿಚಿತ್ರ ಸಂಘಟನೆ ಶಕ್ತಿಯವರು ಮಾಡಿ. ಅದ್ರಾಗ ಎರಡು ವಿಚಾರ ಇರ್ತಾವ. ಒಂದು, ನನ್ನ ಈ ಪುಣ್ಯಕ್ಷೇತ್ರದ ಒಂದು ದರ್ಶನ ಆಗ್ಬೇಕು ಅನ್ನೋ ವಿಚಾರ ಒಂದ್ ಕಡೆ ಇರ್ತೈತಿ.
ಯಾಕಂದ್ರೆ ಇವತ್ತೆಲ್ಲ ಜನ ಅದನ್ನೇ ಬಯಸ್ತಾರೆ ಇವತ್ತು. ಅದಕ್ಕೆ ಅಂತ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ನಮ್ಮ ಬಾದಿನಾಳ ಪೂಜ್ಯರು ಮತ್ತು ನಮ್ಮ ಟಕ್ಕೇತ್ ಬಾಬಾ ಅವರು ಕರ್ಕೊಂಡು ನಮ್ಮೆಲ್ಲರಿಗೆ ಐತಿ. ಇವತ್ತೇನು ಗಜೇಂದ್ರಗಡ ನಗರ ಮತ್ತು ಸುತ್ತಮುತ್ತಲಿಂದ ಹಿಂದೂ ಮುಸ್ಲಿಮರಿಗೆ ಯಾವುದೇ ಗಲಾಟೆ ಇಲ್ಲದೆ ಏನಾದರೂ ನಡೆದಿದ್ರೆ ಇವರ ಕೃಪಾ ಆಶೀರ್ವಾದದಿಂದ ಇಲ್ಲಿ ನಡೆದೈತೆ ಅನ್ನೋ ಮಾತು ಇವತ್ತು ಬಹಳ ಸ್ಪಷ್ಟವಾಗಿ ನಾನು ಇಲ್ಲಿ ಹೇಳ್ತಾ ಇದ್ದೇನೆ. ಅದಕ್ಕೆ ಇವತ್ತು ಮಹೇಶ್ ಅವರು ನಿಮ್ಗೆ ಒಳ್ಳೆಯ ಗುರುಗಳು ಸಿಕ್ಕ್ಯಾರ. ನಿನ್ನ ಪೂರಾ ಟೀಮ್ನು ಒಳ್ಳೇದೈತಿ. ನೀ ಗಡಿಬಿಡಿ ಮಾಡಬೇಡ, ನಿನ್ನ ಉತ್ತರ ಉತ್ತರಕ್ಕಾಗಿ ಬೆಳಿಬೇಕು ನೀನು. ನಿನ್ನ ಈ ಏನು ಇವು NKStv ಏನಿದೆ ಇದು ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಂದಿದೆ. ನಾನೇನಂತೀನಿ, ಇದು ಇಡೀ ಭಾರತ ದೇಶ ಮೇಲೆ ತುಂಬ ಇದು ಹಬ್ಲಿ ಅಂತೇಳಿ ನಾನು ಇವತ್ತ ಶುಭವನ್ನ ಹಾರೈಸ್ತೀನಿ. ನಿಮ್ಮ ಟೀಮ್ ಅವ್ರಿಗೆಲ್ಲರಿಗೂ ಕೂಡ ನಾನು ಇವತ್ತು ಅಭಿನಂದನೆ ಸಲ್ಲಿಸ್ತೀನಿ. ಏನು ನಮ್ಮ ಡಾಕ್ಟರ್ ಜೀರೆಯವರು ಅದಾರ, ಅವ್ರ ಮಾರ್ಗದರ್ಶನದಲ್ಲಿ ಇವೆಲ್ಲ ಕಾರ್ಯ ನಡೀಲಿ. ಇವತ್ತು ನನಗೂ ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಇವತ್ತು ನಾನು ಹೇಳಿದ್ನಲ್ಲ, ಅವ್ರದ್ದು ಇವ್ರದ್ದು ಹೇಳಿದ್ವಿ. ನಾನು ಏನಾರು ತಪ್ಪಿಸಿದ್ರೆ ನಂದು ಪಜೀತಿ ಇತ್ತು ಹಂಗೆ. ಮತ್ತೆ ಇವತ್ತ ಯಾಕಂದ್ರೆ ಮೊದಲ ಟೈಮ್ ಡೇಟ್ ಕೊಟ್ಬಿಟ್ಟಿದ್ವಿ, ಆದ್ರೂ ಕೂಡ ಬೆಳಿಗ್ಗೆ ನಾನು ಅಲ್ಲಿಂದ ಬಂದು ಇವತ್ತು ಈ ಕಾರ್ಯಕ್ರಮ ನೋಡಿದಾಗ ನಿಜವಾಗಿ ಬಹಳ ಸಂತೋಷ ಆಯ್ತು. ಒಳ್ಳೆ ಕಾರ್ಯಕ್ರಮ ಮಾಡಿರಿ. ಆ ಕಾಲ್ಕಾಲೇಶ್ವರ ನಿಮ್ಮೆಲ್ಲರಿಗೆ ಒಳ್ಳೇದ್ ಮಾಡ್ಲಿ. ನಮ್ಮ ಜೀರೆ ಡಾಕ್ಟರ್ಗೂ ಕೂಡ ಇಂಥ ಅನೇಕ ಸಾಮಾಜಿಕ ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಆ ದೇವರು ಇನ್ನೂ ಶಕ್ತಿ ಕೊಡ್ಲಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಒಂದಿವ್ಸ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ.